ಮೆರವಣಿಗೆ ಅಂತೇಳಿ ಸರ್. ನಾವು ನೇಗಿನಾಳದಿಂದ ಸಮರ್ಥ ನವೋದಯ ಕೋಚಿಂಗ್ ಕ್ಲಾಸ್ನಿಂದ ಬಂದೀವಿ ಸರ್. ಇವೆಲ್ಲ ನಮ್ಮ ವಿದ್ಯಾರ್ಥಿಗಳು, ಬೇಸಿಗೆ ತರಬೇತಿ ಪಡೆಯುವಂಥ ವಿದ್ಯಾರ್ಥಿಗಳು. ಅಕಸ್ಮಾತ್ ಮಾತಾಗಿ ನಾವು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಸೈನ್ಸ್ ವಿಜ್ಞಾನ ಪ್ರಯೋಗಾಲಯಕ್ಕೆ ಬಂದಿದ್ದು ಸರ್. ನಂತರ ನಮಗೆ ಅಲ್ಲಿ ಒಬ್ಬರು ಶಿಕ್ಷಕರು ಇಲ್ಲಿ ಕೆ ಸಿ ಡಿಯಲ್ಲಿ ಸೈನ್ಸ್ ಮ್ಯೂ ಸೈನ್ಸ್ ಮ್ಯೂಸಿಯಂ ಜಿಯಾಲಜಿಗೆ ಸಂಬಂಧಪಟ್ಟ ಹಾಗಿದೆ, ಅಲ್ಲಿ ಹೋಗಿ ನೋಡಿರಿ ಅಂತ ಹೇಳಿದರು. ನಾವು ಅಕಸ್ಮಾತ್ ಬಂದಾಗ ನೀವು ನಮ್ಗೆ ಪರ್ಮಿಷನ್ ಕೊಟ್ಟಿರಿ ನಮ್ಗೆ. ಅದಕ್ಕಾಗಿ ನಿಮ್ಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ವಿದ್ಯಾರ್ಥಿಗಳ ಪರವಾಗಿ ಮತ್ತು ನಮ್ಮ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ನಿಮ್ಗೆ ಅರ್ಪಿಸ್ತೇವೆ ಸರ್. ನಾವು ಆ, ಇಲ್ಲಿ ನಾವು ಬಂದಾಗ ನಿಜವಾಗ್ಲೂ ಇವೆಲ್ಲ ಪ್ರಾಣಿ ನಾವು ಒರಿಜಿನಲ್ ಅಂತ ನಮ್ಗೆ ಗೊತ್ತಿರಕ್ಕಿಲ್ಲ ಸರ್. ಇವೆಲ್ಲ ನೋಡಿದ ನಂತರ ಇವೆಲ್ಲ ಒರಿಜಿನಲ್ಲು ಹೀಗೂ ಇರ್ತಾವೆ, ಇಷ್ಟು ವರ್ಷಗಳ ಕಾಲ ಇವನ್ನ ಹೀಗೂ ಇಡ್ಬೋದು ಆ, ಅಂತೇಳಿ ಎಲ್ಲ ಮಾಹಿತಿ ದೊರಕಿತು ಸರ್ ನಿಮ್ಮಿಂದ. ಮತ್ತು ನೆಕ್ಸ್ಟ್ ನಾವು ಕಾಳಿಂಗ ಸರ್ಪ, ಹೆಬ್ಬಾವು ಇಂಥ ಮುಂತಾದ ಪ್ರಾಣಿಗಳನ್ನು ಇಷ್ಟು ಸ- ಒಂದು ಸಾಕಷ್ಟು ಮ್ಯೂಸಿಯಂಗಳಲ್ಲಿ ನಾವು ನೋಡಿರ್ಕಿಲ್ಲ ಸರ್. ಆದರೆ ಒಂದಷ್ಟು ಮ್ಯೂಸಿಯಂಗಳು ಇಲ್ಲಿ ಬಂದು ಪ್ರತ್ಯಕ್ಷ ಪ್ರಾತ್ಯಕ್ಷಿಕವಾಗಿ ಎಲ್ಲ ಪ್ರಾಣಿಗಳನ್ನ ನಾವು ನೋಡಿದೆವು ಸರ್. ನಮ್ಗೆ ತುಂಬ ಖುಷಿ ಆಯ್ತು ಸರ್. ಮಕ್ಕಳು ಮೂರು ತಿಂಗಳ ಮಗು, ನಾಲ್ಕು ತಿಂಗಳ ಮಗು, ಮತ್ತು ಐದು ತಿಂಗಳು, ಆರು ತಿಂಗಳು, ಹೀಗೆಲ್ಲ ಮಕ್ಕಳನ್ನ ಎಲ್ಲ ಮಕ್ಕಳು ನೋಡಿರ್ಕಿಲ್ಲ ಸರ್. ಅದು ನೋಡಿ ತುಂಬ ಖುಷಿ ಪಟ್ಟರು ಸರ್ ಅವರು. ಯಾಕಂದ್ರೆ ಮಕ್ಕಳಿಗೆ ಹುಟ್ಟಿದ ಮಕ್ಕಳನ್ನ ಅಷ್ಟೇ ನೋಡಿರ್ತಾರೆ. ಆ ಸತ್ತು ಸತ್ ಸತ್ತ ತಕ್ಷಣ ಆ ಮಕ್ಕಳನ್ನ ಇವ್ರು ನೋಡಿರ್ತಾರೆ ಸರ್, ಮಣ್ಣು ಮಾಡಿಬಿಟ್ಟಿರ್ತಾರೆ ಹಳ್ಳಿ ಒಳಗಡೆ. ಹಾಗಾಗಿ ರಿಯಲ್ ಮಕ್ಕಳನ್ನು, ಹುಟ್ಟಿದ ಹೊಟ್ಟೆಯಲ್ಲಿರೋ ಮಕ್ಕಳನ್ನ ನೀವು ನೋಡಿದ್ರೆ ಅಂದ್ರೆ ಇವ್ರ ಭಾಗ್ಯ ಸರ್. ಅದನ್ನು ನೋಡುವಂಥ ಭಾಗ್ಯ ನಿಮ್ಮದು ದೊರಕಿ ದೊರಕಿಸಿಕೊಟ್ರಿ. ನಿಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಸರ್. Okay sir.